Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾವು ಕೊಡಗಿನಲ್ಲಿ ಒಂದು ಅಕಾಡೆಮಿ ಸ್ಥಾಪನೆ ಆಗಬೇಕು. ಈಗ ನಾವು ಕೌಟುಂಬಿಕ ಕೊಡಗಿನಲ್ಲಿ ಕ್ರೀಡೆ ಬಹಳಷ್ಟಿದೆ. ಮಡಿಕೇರಿಯಲ್ಲಿ ಹಬೀಬ್ ಫೆಸಿಲಿಟೀಸ್ ತರಲಿಕ್ಕೆ ಮುಂದಾಗಿದ್ದಾರೆ. ಈಗ ಬಾಡಗದಲ್ಲಿ ಸ್ಥಳ ಏನು ಅಂತ ಹೇಳಿದ್ರೆ ಒಂದು ಹಾಕಿ ಅಕಾಡೆಮಿ ಚಿಕ್ಕ ಮಕ್ಕಳಿಗೆ ಆಗಲೇಬೇಕು.
ಇಲ್ಲ ಆಗಬೇಕು 14.
ಅದಾಗೇನು ಕೊಡಗಿನಿಂದ 11 ಒಲಿಂಪಿಕ್ಸ್ ಕೊಟ್ಟಂತ ಪುಟ್ಟ ಜಿಲ್ಲೆ ಕೊಡಗು.
ನಮಸ್ಕಾರ ವೀಕ್ಷಕರೇ, ಸ್ಪೆಷಲ್ ಬೈಟ್ಸ್ನಲ್ಲಿ ಇವತ್ತು ನಮ್ಮ ಜೊತೆಗಿದ್ದಾರೆ ಚೆಪ್ಪುಡೀರ ಕಾರ್ಯಪ್ಪನವರು. ತಮ್ಗೆ ಗೊತ್ತಿರ್ಬೋದು, ಕ್ರೀಡೆಗೆ ತನ್ನದೇ ಆದಂಥ ಕೊಡುಗೆಯನ್ನು ನಿರಂತರವಾಗಿ ಕೊಡ್ತಾ ಬರ್ತಾ ಇದ್ದಾರೆ. ಇವತ್ತೊಂದಷ್ಟು ಒಳ್ಳೆಯ ವಿಚಾರಗಳನ್ನು ಚರ್ಚೆ ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ತಾವೇನು ನಿರೀಕ್ಷೆ ಮಾಡ್ತಿದ್ದೀರಿ? ಒಂದು ಅಕಾಡೆಮಿ ಸ್ಟಾರ್ಟ್ ಆಗಬೇಕು, ಒಂದು ಕ್ರೀಡಾ ಪ್ರಾಧಿಕಾರದಲ್ಲಿ ಒಂದು ಸ್ಥಾನಮಾನ ಸಿಗಬೇಕು ಅಂತೇಳಿ. ಸರ್, ಇವತ್ತು ಏನು ಕೊಡುಗೆಗೆ ಸಿಗಬೇಕು ಆ ಸ್ಥಾನಮಾನ ಕ್ರೀಡಾ ಅಕಾಡೆಮಿಯಲ್ಲಿ ನಿಮಗೆ ಒಂದು ಒಳ್ಳೆ ಸ್ಥಾನಮಾನನ ಸರ್ಕಾರ ಚೆಪ್ಪುಡೀರ ಅರುಣ್ ಮಾಚಯ್ಯನವರಿಗೆ ಒಳ್ಳೆ ಒಂದು ಹುದ್ದೆ ಸಿಕ್ಕಿದೆ. ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಂತ?
ಈಗ ಚೆಪ್ಪುಡೀರ ಅರುಣ್ ಮಾಚಯ್ಯನವರಿಗೆ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷವನ್ನು ಕೊಟ್ಟಿದ್ದಾರೆ. ಅದು ಬಹಳಷ್ಟು ಒಂದು ಉನ್ನತ ಸ್ಥಾನ ಕೊಡಗಿಗೆ. ಈಗ ನಾವು ಸುಮಾರು ಒಂದು 20-25 ವರ್ಷದಿಂದ ನಿರಂತರವಾಗಿ ಕೊಡಗಿನ ತಳಮಟ್ಟದಲ್ಲಿ ಸ್ಪೆಷಲಿ ಹಾಕಿಗಾಗಿ ಕೆಲಸ ಮಾಡ್ತಾನೆ ಇದ್ದೀವಿ. ಬರವಣಿಗೆಗಳ ಮೂಲಕ, ಲೇಖನಗಳ ಮೂಲಕ, ಅಥವಾ ತೀರ್ಪುಗಾರರ ಮೂಲಕ, ವೀಕ್ಷಕ ವಿವರಣೆಗಾರರ ಮೂಲಕ ಆದಷ್ಟು ಕ್ರೀಡೆಗೆ ಸ್ಫೂರ್ತಿಯನ್ನು ಕೊಡ್ತೀವಿ,
ಜನರಿಗೆ ಸ್ಫೂರ್ತಿ ಕೊಡ್ತಾ ಇದ್ದೀರಿ, ಸರ್ಕಾರ ಗಮನ ಸೆಳೀತಿದ್ದೀರಿ, ಜನಪ್ರತಿನಿಧಿ ಗಮನ ಕೂಡ ಸೆಳೀತಿದ್ದೀರಿ.
ಗಮನ ತಳೀತಾ ಇದ್ದೀವಿ. ಅದೇ ರೀತಿಗೆ ಪೂರಕವಾಗಿ ಈಗ ನಮ್ಮ ಶಾಸಕರಾದ ಪೊನ್ನಣ್ಣನವರ ಒಂದು ಮುತುವರ್ಜಿಯಲ್ಲಿ ಅರುಣ್ ಮಾಚಯ್ಯ ಒಂದು ಕ್ರೀಡೆಯಲ್ಲಿ ಜೀವನ್ಮಾನ ಸಾಧಕ, ಕರಾಟೆಯ ತೀರ್ಪುಗಾರ, ಅಂತಾರಾಷ್ಟ್ರೀಯ ಮಟ್ಟದ ಕರಾಟೆ ತರಬೇತುದಾರ, ಕಾಮನ್ವೆಲ್ತ್ ಗೇಮ್ಸ್ನಲ್ಲಿ ಉನ್ನತ ಸ್ಥಾನ ಮಾಡಿದ್ದು ಹಾಗೂ ರಾಜಕೀಯದಲ್ಲಿ ಮಾಜಿ MLC, ಇವರಿಗೆ ಅತಿ ಉನ್ನತ ಸ್ಥಾನ ಸಿಕ್ಕಿದ್ದು ಒಂದು ಶ್ಲಾಘನೀಯ ಕೆಲಸ ಇದು. ಇದು ಕ್ರೀಡೆಗೆ ಸೂಕ್ತವಾದ ವ್ಯಕ್ತಿ, ಸರಿಯಾದ ವ್ಯಕ್ತಿ ಇದು.
ಸರಿಯಾದ ವ್ಯಕ್ತಿಗೆ ಕೊಟ್ಟಿದ್ದಾರಲ್ಲ ಸರ್, ಸರಿಯಾದ ವ್ಯಕ್ತಿ ಕೊಟ್ಟಿದ್ದಾರೆ.
ಇದರಲ್ಲಿ ಸರಿಯಾದ ವ್ಯಕ್ತಿಗೆ ಕೊಟ್ಟಿದ್ದಾರೆ. ಯಾಕೆಂತಂದರೆ ಅವರಿಗಿರುವ ಅನುಭವ, ಅವರ ನೆಟ್ವರ್ಕ್ ಎಲ್ಲ ಕೊಡಗಿನಲ್ಲಿ, ವಿದೇಶದಲ್ಲಿ ಅವರಿಗಿರುವ ನೆಟ್ವರ್ಕ್, ಅವರ ಜೊತೆ ಒಡನಾಟಿ ನಮಗೆ ಗೊತ್ತಿದೆ. ಸೂಕ್ತವಾದ ವ್ಯಕ್ತಿ ಇವರು ಬಂದ ನಂತರ ಏನು ಕೊಡಗಿನಲ್ಲಿ, ಏನು ಕೊಡಗಿನ ಜನರು ಏನು ಅದರ ಮೇಲೆ ಅವರ ವಿಶ್ವಾಸವನ್ನು ಇಟ್ಕೊಂಡು ನಮಗೆ ಈಗ ಪೊನ್ನಣ್ಣನವರು 11.6 ಎಕರೆ ವಿ ಬಾಡಗದಲ್ಲಿ ಏನು ಸ್ಥಳ ಗುರುತಿಸಿದೆ ಆ ಸ್ಥಳದಲ್ಲಿ ನಾವು ಏನು ಮಾಡಬೇಕಂದ್ರೆ ಕೊಡಗಿಗೆ ನಮಗೆ ಒಂದು ಅಕಾಡೆಮಿ ಬೇಕು ಹಾಕಿ ಆಟಗಳಿಗೆ ಅಂತೇಳಿ ನಿನ್ನೆ ನಾವು ಕ್ರಿಕೆಟ್ನಾಡ್ ಫ್ಲೈಯಿಂಗ್ ಎಲ್ಬೋ ವತಿಯಿಂದ ನಡೆದಂಥ ಪಂದ್ಯಾವಳಿಯಲ್ಲಿ ಒಂದು ಪೊನ್ನಣ್ಣನವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೇವೆ.
ಕೊಟ್ಟಿದ್ದಾರೆ.
ನಾವು ಒಂದು ಅಕಾಡೆಮಿ ಸ್ಥಾಪನೆ ಮಾಡಬೇಕು, ಎಲ್ಲ ಜಾತಿ ಧರ್ಮಗಳು ಆಡುವಂಥ ಒಂದು ಅಕಾಡೆಮಿ, ಎಲ್ಲರೂ ಸೇರಬೇಕು, ಯಾವುದೂ ಇಲ್ಲ, ಜಾತಿ ಮತ ಲಿಂಗ ಭೇದವಿಲ್ಲದ ಒಂದು ಅಕಾಡೆಮಿ ಸ್ಥಾಪನೆ ಆಗಬೇಕು ಅಂತ ಹೇಳೋದು ನಿನ್ನೆ ನಾವು ಒಂದು ಅವರಿಗೆ ಮೆಮೊರಂಡಮನ್ನು ಕೊಟ್ಟಿದ್ದೇವೆ.
ಎಲ್ಲರೂ ಸೇರಬೇಕು, ಇದ್ರಲ್ಲಿ ಯಾವುದು ಒಂದು ಸೀಮಿತ ಆಗಬಾರ್ದು.
ಆ ಮೆಮೊರಂಡಮ್ನಲ್ಲಿ ಈಗ ಸೂಕ್ತವಾದ ಸ್ಥಳ ನಮಗೆ 11.6 ಎಕರೆ ವಿಭಾಗದಲ್ಲಿ ಸಿಕ್ಕಿದೆ. ಅಲ್ಲಿ ಈಗ ಅರುಣ್ ಮಾಚಯ್ಯನವರ ನೇತೃತ್ವ ನಾವೆಲ್ಲ ಸಂಘ ಸಂಸ್ಥೆಗೆ ಕೊಡಗಲ್ಲಿರೋದು ಹಾಕಿ ಅಕಾಡೆಮಿ ಇರ್ಬೋದು, ಹಾಕಿ ಕೂಗಿರ್ಬೋದು, ನಾವೆಲ್ಲ ಜೊತೆ ಸೇರಿ ಒಂದು ಅಕಾಡೆಮಿನ ಸ್ಥಾಪನೆ ಮಾಡಬೇಕು. ಹಾಕಿಗೆ ಬೇರೆ ಬೇರೆ ಕ್ರೀಡೆಗಳು ಬೇರೆ ಬೇರೆ ಮಾಡಲಿ ಕೊಡಗಿನಲ್ಲಿ, ಅದಕ್ಕೆ ನಾವು ಯಾವುದ ಥರದ ಪೂರಕವಾದ ನಾವು ಸ್ಪಂದನೆಯನ್ನು ಕೊಡುವ. ಆದರೆ ಈ ಅಕಾಡೆಮಿ ಹಾಕಿಗೆ ಮಾಡಿದಾಗ 14 ವಯಸ್ಸಿಂದ ಕೆಳಗೆ ಇದ್ದವರಿಗೆ ಆಗಬೇಕು, ಯಾಕೆ ಅಲ್ಲಿಂದನೇ ಮಾಡಬೇಕು.
ಆಗಬೇಕು, ಅಲ್ಲಿಂದನೇ ಸ್ಫೂರ್ತಿ ಆಗಬೇಕು.
ಅದು ಕ್ಯಾಚ್ ದೆಮ್ ಯಂಗ್ ಅಂತ ಹೇಳ್ತೀವಿ, ಅದೆಲ್ಲ ಇವರಿಗೆ ಗೊತ್ತಿರುವಂಥ ವಿಷಯ. ಈಗ ನಾವು ಮೊನ್ನೆ ಏಷ್ಯಾ ಕಪ್ ನೋಡೋದು, ರಾಂಚಿಯಲ್ಲಿ, ಬಿಹಾರಿನಲ್ಲಿ, ಪಂಜಾಬ್ನಲ್ಲಿ, UPಯಲ್ಲಿ ಎಲ್ಲಲ್ಲಿಯೂ ನಮಗೆ ಏನಾಗಿದೆ ಅಂತ ಹೇಳಿದಾಗ ಹಾಕಿ ಅಕಾಡೆಮಿ ಇದೆ ಇವತ್ತು ಬರ್ತಾ ಇದ್ದಾರೆ.
ಅಕಾಡೆಮಿಯಿಂದ ಬರ್ತಾ ಇದ್ದಾರೆ,
ಈಗ ಭಾರತ ದೇಶದಲ್ಲಿ ಸುರ್ಜಿತ್ ಸಿಂಗ್ ಅಕಾಡೆಮಿ, ಒಂದು ಭಾರತ ಕಂಡ ಅದ್ಭುತ ಫುಲ್ ಬ್ಯಾಕ್ ಸುರ್ಜಿತ್ ಅವರ ನೆನಪದಲ್ಲಿ ಹಾಕಿ ಅಕಾಡೆಮಿ ಪಂಜಾಬ್ನಲ್ಲಿ ಎಲ್ಲ ಅವರು ಎಲ್ಲ ಜಾತಿ ಮತ ಭೇದ ಮರೆತು ಸುರ್ಜಿತ್ ಸಿಂಗ್ ಅಕಾಡೆಮಿಯಿಂದ ಇವತ್ತಿಗೆ ಭಾರತ ತಂಡ ಆಡೋರೆಲ್ಲರೂ ಆಲ್ಮೋಸ್ಟ್ 8-7 ಜನ ಅಲ್ಲಿ ಇದ್ದಾರೆ. 16 ವಯಸ್ಸಿನವರು, 14 ವಯಸ್ಸಿನವರು, ಯಾರು ಆಗ್ತಾರೆ ಅವರೆಲ್ಲ ಸುರ್ಜಿತ್ ಅಕಾಡೆಮಿಯಿಂದ ಪೂರಕವಾಗಿ ಬಂದಿದ್ದು. ಅದರಿಂದ ನಾವು ಕೊಡಗಿನಲ್ಲಿ ಒಂದು ಅಕಾಡೆಮಿ ಸ್ಥಾಪನೆ ಆಗಬೇಕು. ಈಗ ನಾವು ಕೌಟುಂಬಿಕ ಹಾಕಿ ಮಾಡ್ಬೋದು ಅಥವಾ ಸುಮಾರು ಪಂದ್ಯಾವಳಿ ಆಗುತ್ತಾ ಇದೆ.
ಬೇರೆ ಬೇರೆ ಥರದಲ್ಲಿ ಆಗ್ತಾ ಇದೆ,
ಆದರೆ ಅದೆಲ್ಲ ಒಂದು ಜನದ ಮಧ್ಯೆ ನಡೆಯುತ್ತೆ, ಅದರಲ್ಲಿ ಏನಂತ ಆಡಂಬರಕ್ಕೆ ಸೀಮಿತವಾಗುತ್ತೆ, ಅದರಲ್ಲಿ ಔಟ್ಕಮ್ ಏನಿರೋದಿಲ್ಲ.
ಏನಿಲ್ಲ,
ಈಗ ಈ ಹೊಸ ಇವರು 11.6 ಎಕರೆ ಜಾಗದಲ್ಲಿ ಒಂದು ಅಕಾಡೆಮಿ ಸ್ಥಾಪಿಸಿದಾಗ ಅಲ್ಲಿ ನಿರಂತರವಾಗಿ 14 ವಯಸ್ಸಿನ ಕೆಳಮಟ್ಟದ ಹುಡುಗರು ಅವರು ದುಶ್ಚಟಕ್ಕೆ ಬಲಿಯಾಗದೆ ಆ ಮಕ್ಕಳಿಗೆ ಒಂದು ಸ್ಫೂರ್ತಿಯಾಗುತ್ತೆ.
ಸ್ಫೂರ್ತಿ ಆಗುತ್ತೆ.
ಆ 14 ವಯಸ್ಸಿನ ಮಕ್ಕಳು ಎಲ್ಲ ಜಾತಿಯವರು, ಅದು ನಾವು ಖಂಡಿತವಾಗಿ ನಾವೆಲ್ಲರೂ ಜೊತೆ ಸೇರಬೇಕು, ಕೈ ಜೋಡಿಸಬೇಕು.
ನಾವು ನಿರೀಕ್ಷೆ ಮಾಡ್ಬೋದು ಅಂತೀರ 100%
ಅದಕ್ಕೆ ಪೊನ್ನಣ್ಣನವರು, ನಾವು ಎಲ್ಲರೂ ಹಾಗೂ ಅರುಣ್ ಮಾಚಯ್ಯನವರು ಅದಕ್ಕೆ ಮುತುವರ್ಜಿ ವಹಿಸ್ತಾರೆ. ಯಾಕಂದರೆ ಕ್ರೀಡೆಯಿಂದ ತಳಮಟ್ಟದಲ್ಲಿ ಯಾವ ಥರ ತರಬೇಕು ಅಂತ ಹೇಳೋದು ಬಹಳಷ್ಟು ಅನುಭವ ಅರುಣ್ ಮಾಚಯ್ಯನವರಿಗಿದೆ. ಸೊ ಅದರಿಂದ ಹಾಕಿಯಲ್ಲಿ ನಾವು ಹಾಕಿಯ ಸಂಘ ಸಂಸ್ಥೆಗಳು ಎಲ್ಲರ ಜೊತೆ ಸೇರಿ ನಾವು ಅರುಣ್ ಮಾಚಯ್ಯವರ ಹತ್ರ ಮನವಿ ಕೊಟ್ಟು ಅಲ್ಲಿ ಒಂದು ಸ್ಥಾಪನೆ ಆದಾಗ ಕೊಡಗಿನಿಂದ ಪುನಃ ನಾವು ಏನು ಗತವೈಭವ ಮರಳುತ್ತೆ. ಯಾಕಂತ ಹೇಳಿದ್ರೆ ನಾವೀಗ ಸೋಮವಾರಪೇಟೆಯಿಂದ ನೀವು BP Govinda ತೆಕ್ಕೊಳ್ಳಿ, ಹಾತೂರಿಂದ ರಘುನಾಥ್ ತೆಕ್ಕೊಳ್ಳಿ, SV Sunil, Halappa, ಇವರೆಲ್ಲರೂ ನಾವು ನೋಡಿದಾಗ ಕೊಡಗಿನಲ್ಲಿ ಕ್ರೀಡೆ ಬಹಳಷ್ಟಿದೆ. ಮಡಿಕೇರಿಯಲ್ಲಿ ಹಬೀಬ್ ಅಂತಿದ್ರು, ಮತ್ತೆ ಎಲ್ಲ ಈಗ ಬಲ್ಲಮಾವಟಿ, ಕೊಡಗಿನ ಮೂಲೆ ಮೂಲೆಗಳಲ್ಲಿ ಹಾಕಿ ಆಟಗಾರರಿದ್ದಾರೆ. ಆದರೆ ಅವರಿಗೆ ಈ ಫೈನಲ್ ಟಚ್ ಸಿಗ್ತಾ ಇಲ್ಲ. ಸೊ ಅದರಿಂದ ಈ ಅಕಾಡೆಮಿ ಸ್ಥಾಪನೆ ಆದಾಗ ಚಿಕ್ಕ ಮಕ್ಕಳಿಗೆ ಒಂದು ನಿರಂತರವಾದ, ಈಗ ಸ್ಪೋರ್ಟ್ಸ್ ಹಾಸ್ಟೆಲ್ ಸಾಯಿ ಎಲ್ಲ ಇದೆ, ಅದರಲ್ಲಿ ನುರಿತವರಿಗೆ ಅವಕಾಶ ಸಿಗ್ತದೆ.
ಚಾನ್ಸ್
ಈಗ ಏನಾಗಿದೆ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಹಾಸ್ಟೆಲ್ ಕೂಡಿಗೆಯಲ್ಲಿ ಇದೆ, ಇಲ್ಲಿದೆ, ಅಲ್ಲಿಗೆ ಹೊರ ರಾಜ್ಯದ ಮಕ್ಕಳು ಬಂದು ಆಡುವಂಥದ್ದು ಆಗ್ತದೆ. ಆಗ ನಮ್ಮ ಇಲ್ಲಿಂದ ಸ್ಥಳೀಯ ಪ್ರತಿಭೆಗೆ ಅವಕಾಶ ಕಡಿಮೆ ಆಗುತ್ತೆ.
ಹೌದು, ಗಳಿಗೆ ಅವಕಾಶ ಕಡಿಮೆ ಆಗುತ್ತೆ.
ಸೊ ಹಾಕಿ ಅಕಾಡೆಮಿ ಆದಾಗ ನಮ್ಮ ಸ್ಥಳೀಯರಿಗೆ ಅದು ಉತ್ತೇಜನ ಸಿಗುತ್ತೆ. ಮತ್ತು ನಾವು ಅಲ್ಲಿ ಅಕಾಡೆಮಿಲಿ ಹೋಗಿ ಬಿಟ್ಟಾಗ ನಾವು ವಿಡಿಯೋ ಅನಾಲಿಸಿಸ್ ಮಾಡ್ಬೋದು, ತೀರ್ಪುಗಾರರಿಗೆ ಟ್ರೈನಿಂಗ್ ಕೊಡ್ಬೋದು, ವೀಕ್ಷಕ ವಿವರಣೆಗಾರರಿಗೆ ಟ್ರೈನಿಂಗ್ ಕೊಡ್ಬೋದು, ಎಲ್ಲ ಥರದಲ್ಲಿ ಒಂದೇ ಕ್ಯಾಂಪಸ್ಸಲ್ಲಿ ಮಾಡಿಕೊಂಡು ಒಂದು ದೂರದೃಷ್ಟಿಯಿಂದ ಒಳ್ಳೆಯ ಒಂದು ಸಾಹಸ ಮಟ್ಟಕ್ಕೆ ನಾವು ಮುಂದೆ ಹೋಗ್ಬೋದು ಅಂತ ಹೇಳುವಂಥ ನಿರೀಕ್ಷೆ ಇದೆ.
ಎಲ್ಲನೂ ಕೂಡ ಒಂದೇ ಕ್ಯಾಂಪಸ್ಸಲ್ಲಿ ಆಗುತ್ತೆ ಸರ್. ಈ ಮಟ್ಟದಲ್ಲಿ ಈ ಕ್ಷೇತ್ರದ ಶಾಸಕರು ನಾನು ಕ್ರೀಡೆಗೆ ಏನಾದ್ರು ಒಂದು ಕೊಡುಗೆ ಕೊಡ್ತೀನಿ ಅಂತೇಳಿ ಆರಂಭದ 2 ವರ್ಷದ ಹಿಂದೆ ಹೇಳ್ತಿರು. ಇವತ್ತು ನಿಮಗೆ ಬೇಕಾದ ರೀತಿಯಲ್ಲಿ ಏನಾದರೂ ಈ ಸಮಾಜಕ್ಕೆ ಬೇಕಾದ ರೀತಿಯಲ್ಲಿ ಕಾರ್ಯಪ್ರವೃತ್ತರಾಗಿ ಮುಂದುವರಿತಿದ್ದಾರೆ ಅಂತ ಅನಿಸ್ತದೆ ಸರ್ ನಿಮ್ಗೆ ಏನಾದ್ರು?
ಈಗ ಪೊನ್ನಣ್ಣನವರು ನಾವು ಈಗ ಕ್ರೀಡೆಗೆ ನಾವು ಸುಮಾರು ಪಂದ್ಯಾವಳಿಗಳಲ್ಲಿ ನಾವು ಪೊನ್ನಣ್ಣನವರು ಅತಿಥಿಯಾದಿದ್ದಾಗ ನಾವು ವೀಕ್ಷಕ ವಿವರಣೆಯನ್ನು ಮಾಡಿದಾಗ ಅವರ ಬಾಯಿಗಳಲ್ಲಿ ಅವ್ರಿಗೆ ಯಾವುದು ಹೇಳಿಕೊಡುವಂಥ ಅವಶ್ಯಕತೆ ಇಲ್ಲ. ಈಗ ನಾವು ನೋಡಿದಾಗ ಪೊನ್ನಪೇಟೆಯಲ್ಲಿ ಮಹಿಳೆಯರಿಗೆ ಒಂದು ವಸತಿ, ಅವರಿಗೆ ಇರುವಂಥ ಸ್ಥಳ, ಒಂದು ಟಾಯ್ಲೆಟ್ ಫೆಸಿಲಿಟೀಸ್ ಇರ್ಬೋದು, ಹಾಸ್ಟೆಲ್ ಫೆಸಿಲಿಟೀಸ್ ತರಲಿಕ್ಕೆ ಮುಂದಾಗಿದ್ದಾರೆ.
ಹಾಸ್ಟೆಲ್ ಸ್ಪೆಷಲ್
ಈಗ ಬಾಡಗದಲ್ಲಿ ಸ್ಥಳ ಮಾರ್ಕ್ ಮಾಡಿದ್ದಾರೆ. ಹಾಗೂ ನಮಗೆ ಈಗ ಕ್ರೀಡಾಧಿಕಾರಿ ಇಷ್ಟು ವರ್ಷ ನೇಮಕ ಆಗಿರಲಿಲ್ಲ. ಅದರಲ್ಲಿ ಮುಖ್ಯಮಂತ್ರಿಯ ಅಧ್ಯಕ್ಷರಾಗಿದ್ದಾಗ ಅವರ ಜೊತೆಯಲ್ಲಿ ಕೆಲಸ ಮಾಡುವಂಥ ಅನುಭವ ನಮ್ಮವರಿಗೆ ಸಿಕ್ಕುತ್ತೆ.
ಜೊತೆಯಲ್ಲಿರತಕ್ಕಂಥವ್ರು ಅವಕಾಶ ಸಿಗುತ್ತೆ.
ನಮ್ಮೆಲ್ಲ ಚಿಕ್ಕ ಚಿಕ್ಕ ಬೇಡಿಕೆಗಳನ್ನು ನಿರ್ವಹಿಸ್ತಾ ಮಾಡುತ್ತಾ ಅದಕ್ಕೆ ಪೊನ್ನಣ್ಣನವರು ನಾವು ಏನು ಪದಾಧಿಕಾರ ಸ್ಟಾರ್ಟ್ ಆದ ತಕ್ಷಣವೇ ಈ ಸ್ಥಳದಲ್ಲಿ ನಮಗೆ ಒಂದು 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 ಒಳ್ಳೆಯ ಮುನ್ಸೂಚನೆ ಸಿಕ್ಕದಂತ ಆಗ್ತಾ ಇದೆ. ಯಾಕಂತಂದ್ರೆ ಇದು ಖಂಡಿತವಾಗಿ ನೆರವೇರುತ್ತೆ. ಈಗ ಕಳೆದ ಇಷ್ಟು ವರ್ಷಗಳು ನಮಗೆ ನಡೀಲಿಲ್ಲ. ನಾವು ನೋಡ್ತಾ ಇದ್ದೆವು ಭಾರತ ದೇಶಕ್ಕೆ ಹಾಕಿಯಿಂದ ಆಟಕ್ಕೆ ಕೊಡಗಿನ ಬಹಳಷ್ಟು ಕಮ್ಮಿ. ಒಂದು ಆಟಗಾರ ಚಂದೂರ ಪೂರ್ಣ ಸಿಕ್ಕಿದ್ರು, ಬಟ್ ದುರಾದೃಷ್ಟ ಏಷ್ಯನ್ ಗೇಮ್ಸ್ ಅಲ್ಲಿ ಆಡಕ್ಕಾಗ್ಲಿಲ್ಲ. ಈ ಒಂದು ಟ್ಯಾಲೆಂಟ್ ಇದ್ದರೂ ಕೂಡ ಅವ್ರಿಗೆ ಸಿಕ್ಕಲಿಲ್ಲ. ಯಾಕೆ ಸಿಕ್ಕಲಿಲ್ಲ ಏನು ಅಂತ ಹೇಳೋದು ವಿಮರ್ಶೆ ಬೇರೆ. ಆದರೆ ಇನ್ನು ಪೂರ್ಣಂತರ ಎಳೆ ತೆರೆಮರೆ ಕಾಯಿಯಲ್ಲಿ ಚಿಕ್ಕ ಮಕ್ಕಳು ಬಹಳಷ್ಟು ಮುನ್ಸೂಚನೆಯಲ್ಲಿದೆ. ಸೊ ಅದಕ್ಕೆ ಈ ನಮ್ಮ ಶಾಸಕರ ಬಹಳಷ್ಟು ಅನುದಾನ ಸಿಕ್ಕುತ್ತೆ, ಪ್ಲಸ್ ಪ್ರೋತ್ಸಾಹ ಸಿಕ್ಕುತ್ತೆ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಳ್ಬೇಕು. ನಾವೆಲ್ಲರ ಜೊತೆ ಸೇರಿ ಕೆಲಸ ಮಾಡಲೇಬೇಕು. ಇದರಲ್ಲಿ ಯಾವುದು ಪಕ್ಷ ಮತ ಭೇದ ಮರೆತು ನಾವು ಚರ್ಚೆ ಮಾಡಿ ಒಳಗೆ ಮುನ್ನುಗ್ದಾಗ ನಮ್ಮ ಕೊಡಗಿನ ಗತವೈಭವ ಮರುಗುತ್ತೆ ಮತ್ತು ನಾವೆಲ್ಲರೂ ಜೊತೆ ಸೇರಿ ಮಾಡಬೇಕು. ಒಂದು ನಮ್ಮದು ದೂರದ ಕನಸು ಏನು ಅಂತಂದ್ರೆ ಒಂದು ಹಾಕಿ ಅಕಾಡೆಮಿ ಚಿಕ್ಕ ಮಕ್ಕಳಿಗೆ ಆಗಲೇಬೇಕು.
ಇಲ್ಲ ಆಗ್ಬೇಕು 14 ಒಳಗಡೆ
ಅದಾದಾಗ ಮಾತ್ರ ನಮಗೆ ಸಮ್ಮರ್ ಕ್ಯಾಂಪ್ಸ್. ಈಗ ನೋಡಿ, ಬಲ್ಲಮಾವಟಿಯವರು ನಿನ್ನೆ ಪಂದ್ಯಾವಳಿ ಗೆದ್ದರು. ಯಾಕೆಂದರೆ ಬಲ್ಲಮಾವಟಿಯಲ್ಲಿ ನಿರಂತರವಾಗಿ ಹಾಕಿ ಕ್ಯಾಂಪ್ ನಡೆದಿದೆ. ಅಲ್ಲಿ ನಮ್ಮ ಅಪ್ಪಚೊಟ್ಟನ ಮನು ಮುತ್ತಪ್ಪನವರು ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಅಲ್ಲಿ ಕರವಂಡ ಅಪ್ಪಣ್ಣ ಇದ್ದಾರೆ, ಅಪ್ಪಚೊಂಡ ಅಯ್ಯಪ್ಪ ನಿರಂತರವಾಗಿ ಎಲ್ಲಿ ಈಗ ಬಾಳೆಡ ಸುಬ್ರಹ್ಮಣ್ಯ ಕೂಡ ಸೂಕ್ತವಾದ ವ್ಯಕ್ತಿ ಈ ತರ ತರಬೇತಿ ನಡೆಸೋಕೆ. ಅವರು ಲೆಫ್ಟಿನೆಂಟ್ ಕರ್ನಲ್ ಆಗಿದೆ, ಗೋಣಿಕೊಪ್ಪಲಿಂದ ಸಿಪಾಯಿಯಾಗಿ ಆರ್ಮಿಗೆ ಸೇರಿ ಲೆಫ್ಟ್ ಒಂದು ಸಿಸ್ಟಮ್ಯಾಟಿಕ್ ಡಿಸಿಪ್ಲಿನ್ ಅವರು. ಅವರೆಲ್ಲ ಈ ಪದಾಧಿಕಾರಿಯಲ್ಲಿ ನಮಗೆ ಇಲ್ಲಿ ಬಂದು ಸೇರಿದಾಗ ಕೋಚಿಂಗ್ ಪ್ಯಾನಲ್ಗೆ ಬಂದುಬಿಟ್ರೆ ಖಂಡಿತವಾಗಿ ಖಂಡಿತವಾಗಿ ಈಗ ಕೊಡವ ಹಾಕಿ ಅಕಾಡೆಮಿಲಿ ಒಲಿಂಪಿಯನ್ ಪೂರ್ಣಚ ಹೋಗಿದ್ದಾರೆ, BJ Cariappa ಇದ್ದಾರೆ.
ಒಂದು ಸಮೃದ್ಧಿ ಆಗೇ ಆಗತ್ತೆ
ಸೊ ಇಂಥ ಸಮಯದಲ್ಲಿ ನಮಗೆ ಬಾಳೆಡ ಸುಬ್ರಹ್ಮಣ್ಯ ಅವರೆಲ್ಲ ಶಿಸ್ತುಬದ್ಧ ಡಿಸಿಪ್ಲಿನ್ ಆಗಿ ಒಂದು ಸಮ್ಮರ್ ಕ್ಯಾಂಪ್ಸ್ ನಾವು ಅರೇಂಜ್ ಮಾಡಿದಾಗ ಬಾಳೆಯಲ್ಲಿ ನಡೆಯಿತು. ವರ್ಷ ಪೂರ್ತಿ ನಮಗೆ 360 ಮಳೆಗಳೇ ಬಂದಾಗ ಕೂಡಿ ನಮಗೆ ಇಂಡೋರ್ ಸ್ಟೇಡಿಯಂ ಸಿಗುತ್ತೆ. ಅಲ್ಲಿ ಮಾಡಿದಾಗ ನಮಗೆ 100ಕ್ಕೆ 100ರಷ್ಟು ಕೊಡಗಿನ ಮಕ್ಕಳು ಪುನಃ ಕ್ರೀಡೆಯಲ್ಲಿ ಮುನ್ನುಗ್ಗುತ್ತಾರೆ.
ಫಲಿತಾಂಶ. ಸರ್, ಈಗ ಪೊನ್ನಂಪೇಟೆಯಲ್ಲಿ ಟರ್ಫ್ ಆಗಿ ತುಂಬ ವರ್ಷ ಆಯಿತು. ಈಗ ಅದನ್ನು ಒಂದು ಆಧುನೀಕರಣ ಮಾಡಬೇಕಂತೇಳಿ ಸುಮಾರು 3.5 ಕೋಟಿ ರೂಪಾಯಿನ ಅನುದಾನನ ಕೊಟ್ಟಿದ್ದೀನಿ. ಅದು ಸರ್ ಯಾವ ರೀತಿ ಇದ್ದರೆ ಚೆನ್ನಾಗಿ ಆಗುತ್ತೆ ಅಂತ?
ಸೊ ಅಲ್ಲಿ ಈಗ ನಿನ್ನೆದು ಮ್ಯಾಚ್ ನೋಡಿದಾಗ ನಮಗೆ ಕೂರ್ಲಿಕ್ಕೆ ಗ್ಯಾಲರಿ, ಚಿಕ್ಕ ಗ್ಯಾಲರಿ ಇದೆ. ಅಲ್ಲಿ ನಮಗೆ ಸ್ಟೇಜ್ ಹಾಕಿದಾಗ ಸ್ವಲ್ಪ ಕಷ್ಟಮಟ್ಟ ಆಗುತ್ತೆ. ಸೊ ಅದಕ್ಕೆ ನಾವು ಈಗ ಪೊನ್ನಣ್ಣವ್ರ ಜೊತೆ ಮಾತಾಡಿ ಸಪರೇಟ್ ಒಂದು ಸ್ಟೇಜ್ ಮಾಡುವಂಥ ಸ್ಥಳ ಅವಕಾಶ ಮಾಡಿ ಪ್ರೇಕ್ಷಕರಿಗೆ ಕೂರುವಂಥ ಜಾಗವಾಗಲಿ, ಮತ್ತು ವಾಶ್ರೂಮ್ಸ್, ಟಾಯ್ಲೆಟ್ ಗಿಲೆಟ್ ಬಂದು ನೋಡುವಂಥದ್ದು, ಅದು ಆಧುನೀಕರಣ ಖಂಡಿತ ಆಗುತ್ತೆ. ಅಂಥ ಜಾಗದಲ್ಲಿ ಅದನ್ನು ರೀಬಿಲ್ಡ್ ಮಾಡಿ ಪುನಃ ಮಾಡುವಂಥದ್ದು. ಮತ್ತು ನಮ್ಮದು ಇನ್ನೊಂದು ಬೇಡಿಕೆಯನ್ನು ಕೊಳ್ಳಿಟ್ಟಿದ್ದೀವಿ ನಾವು. ಈಗ ಫುಲ್ ಗ್ರೌಂಡ್ ಆಗೋ ಬದಲು ಆಸ್ಟ್ರೋಟರ್ಫ್ ಒಂದು 4-5 ಕೋಟಿ ಆಗಿದೆ. ಮೊನ್ನೆ ಕ್ಯಾಲ್ ಶಾಲೆಯಲ್ಲಿ ಕುಡಿ ಹಾಕಿದ್ರು.
ನಮಗೆ ಅರ್ಧ ಅರ್ಧ ground, half ground practice pitch ಆಗುತ್ತೆ, ವಾರ್ಮ್ ಅಪ್ ಪಿಚ್. ಹಾಲೆಂಡಲ್ಲಿ 400ರಿಂದ 700 ಸ್ಮಾಲ್ ಚಿಕ್ಕ ಗ್ರೌಂಡ್ಗಳಿದೆ.
ಪಿಚ್ ಸಣ್ಣ ಸಣ್ಣದು
ಆ ಥರ ಚಿಕ್ಕ ಆಸ್ಟ್ರೋಟರ್ಫ್ ಗ್ರೌಂಡ್ಗಳು ಚಿಕ್ಕ ಚಿಕ್ಕ ಜಿಲ್ಲೆಯಲ್ಲಿ ನಮಗೆ ಕೊಟ್ಟಾಗ, ಚಿಕ್ಕ ಚಿಕ್ಕ ಪಟ್ಟಣದಲ್ಲಿ ಕೊಟ್ಟಾಗ ನಮಗೆ ಏನಾಗುತ್ತೆ ಅಂತ ಅದು ಉಪಯೋಗ ಆಗುತ್ತೆ. ಆಸ್ಟ್ರೋಟರ್ಫಲ್ಲಿ ಆಡ್ಬೋದು. ಈಗ ಪ್ಲಾಂಟರ್ಸ್ ಕ್ಲಬ್ಬಲ್ಲಿ ಒಂದು ಗ್ರೌಂಡ್ ಇದೆ, ಸೊ ಎಲ್ಲರಿಗೂ ಆಡೋಕ್ಕೆ. ಹಾಗೆ ಸ್ಮಾಲ್ ವಾರ್ಮ್ ಅಪ್ ಗ್ರೌಂಡ್ ಅಂತ ಹೇಳ್ತೀವಿ, ಅದಕ್ಕೆ ಇಷ್ಟು ದೊಡ್ಡ ದುಡ್ಡು ಖರ್ಚಾಗೋದಿಲ್ಲ. ನಾವು ಅದನ್ನು ಮಾಡಿ ಒಳ್ಳೆ ತರಬೇತುದಾರನ ಕರೆತಂದು ಮಾಡಿದಾಗ ನಮ್ಮ ಹಾಕಿ ನಿರಂತರವಾಗಿ ಪುನಃ ಅದರ ಏನೆಲ್ಲ ನಮ್ಮ ಯೋಚಿಸಿದ್ದೀವಿ, ನಾವು ಹೇಗೆ ಏನು ಕೊಡಗಿನಿಂದ 11 ಒಲಿಂಪಿಕ್ಸ್ ಕೊಟ್ಟಂಥ ಪುಟ್ಟ ಜಿಲ್ಲೆ ಕೊಡಗು, 11ಅಲ್ಲ ಬೇರೆ ಕ್ರೀಡೆಯಲ್ಲಿ 7 ಒಲಿಂಪಿಕ್ಸ್ ಕೊಟ್ಟಿದ್ದೇವೆ. ಆದರೆ ಎಲ್ಲ ಕ್ರೀಡೆಯಲ್ಲಿ ಮುನ್ನುಗ್ಗಲಿಕ್ಕೆ ನಮಗೆ ಈಗ ಆಸ್ಟ್ರೋಟರ್ಫ್ನ ನಾವು ಚಿಕ್ಕ ಚಿಕ್ಕ ಕೊಟ್ಟು ಆ ಮೈದಾನದ ಒಂದಿಗೆ ಹೊಸ ಮಕ್ಕಳು ಬರಲಿಕ್ಕೆ ಬಹಳಷ್ಟು ಕಾತುರದಲ್ಲಿದ್ದಾರೆ ಎಲ್ಲ ಶಾಲೆಯಲ್ಲಿ ಕೂಡ.
ಸರ್, ಈಗ ಕ್ರೀಡಾ ಪ್ರಾಧಿಕಾರದ ಬಹುದೊಡ್ಡ ಹುದ್ದೆ ಅರುಣ್ ಮಾಚಯ್ಯನವರು ಸಿಕ್ಕಿದೆ, ಉಪಾಧ್ಯಕ್ಷರಿಗೆ ಮುಂದಿರ್ತದೆ. ಸರ್, ಅವರಿಗೆ ಕೊಡಗು ಧ್ವನಿ ಮೂಲಕ ಏನು ಒಂದು ಸಂದೇಶನ, ಒಂದು ಸಲಹೆಯನ್ನು ಕೊಡ್ಬೋದು?
ಯಾಕೆಂತಂದರೆ ಅರುಣ್ ಮಾಚಯ್ಯನವರು ಅವರು ಒಂದು ವ್ಯಕ್ತಿಯ, ಅವರು ಹೇಗೆ ಬಣ್ಣಿಸ್ಬೋದು ಅಂದರೆ ಒಂದು ನಾಣ್ಯದ ಎರಡು ಮುಖ. ಅವರು ರಾಜಕೀಯ ಇರ್ಬೋದು ಹಾಗೂ ಕ್ರೀಡೆಯಲ್ಲಿ ಬಹಳಷ್ಟು ಕ್ರೀಡೆಯ ಅನುಭವ ಒಂದು ಹೊಂದಿದ್ದಾರೆ. ಅವರು ಖಂಡಿತವಾಗಿ ಯಾವ ಕೆಲಸಕ್ಕೆ ಅವ್ರು ಹಿನ್ಮುಗಿಯೋದಿಲ್ಲ. ಬಹಳಷ್ಟು ಕೆಳಮಟ್ಟದಿಂದ ತೆಗೆದುಕೊಂಡು ಹೋಗುವಂಥದ್ದು. ಅವರಿಗೆ ನಾನು ಸುಪೂರ್ವಕವಾದ ವಂದನೆಗಳನ್ನು ಹೇಳ್ತೀನಿ. ಹಾಗೆ ನಮ್ಮ ಮೂಲಕ ಅವ್ರಿಗೆ ಮಾಡುವಂಥ ಕೆಲಸಕ್ಕೆ ನಾವೆಲ್ಲರೂ ಅವ್ರ ಜೊತೆ ಕೈ ಜೋಡಿಸುವ, ಅವರು ಖಂಡಿತವಾಗಿ ಇನ್ನು ಅವರ ಸಮಯ ಮುಗಿಯುವವರೆಗೆ ಖಂಡಿತ ಕೊಡಗಿನಲ್ಲಿ ಒಂದು ಬದಲಾವಣೆ ತರುವಂಥ ಒಂದು ಹೊಸ ಪ್ರಯತ್ನವನ್ನು ಅವರು ಪಡ್ತಾರೆ. ಅವರಿಗೆಲ್ಲ ಶುಭವನ್ನು ನಾವು ಹಾರೈಸ್ತಾ ಇದ್ದೀವಿ.
ಪ್ರಿಯ ವೀಕ್ಷಕರೇ, ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಸಿ.ಎಸ್. ಅರುಣ್ ಮಾಚಯ್ಯನವರು, ಮಾಜಿ MLC, ಇವತ್ತು ಬಹುದೊಡ್ಡ ಹುದ್ದೆಯನ್ನು ಹೊಂದಿದ್ದಾರೆ. ಕೊಡಗಿನಲ್ಲಿ 14 ಇಯರ್ಸ್ ಏನಿದ್ದಾರೆ ಅವರ ಕೆಳ ವಯಸ್ಸಿನ ಮಕ್ಕಳಿಗೆ ಒಂದು ಪ್ರಾಧಿಕಾರ ಆಗಬೇಕು, ಒಂದು ಅಕಾಡೆಮಿ ಆಗಬೇಕು, ಆ ಮೂಲಕ ಕ್ರೀಡೆಗೆ ಪ್ರೋತ್ಸಾಹ ಸಿಗಬೇಕು ಅನ್ನೋದು ನಮ್ಮ ಕಾರ್ಯಪ್ಪನವರ ಒಂದು ಉದ್ದೇಶ. ಆ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ನಾವೆಲ್ಲರೂ ಸೇರಿ ಮಾಡೋಣ, ಜಾತಿ ಮತ ಭೇದ ಯಾವುದು ಈ ಒಂದು ಕ್ರೀಡೆಯಲ್ಲಿ ಬೇಡ ಅಂತೇಳಿ ಒಂದು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಕಾರ್ಯಪ್ಪನವರಿಗೆ ಧನ್ಯವಾದಗಳು. ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.